ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. V H S ವ್ಲಾಗ್ಸ್ಗೆ ಸ್ವಾಗತ. ಸಾರಿ, ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ. ಇವತ್ತು ಮಲ್ಲೇಶ್ವರಮಲ್ಲಿ ಕೆಲವೊಂದು ದೇವಸ್ಥಾನಗಳನ್ನ ನೋಡ್ಕೊಬರೋಣ ಅಂದ್ಕೊಂಡ್ವಿ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಎಸ್, ಫಸ್ಟು ನಾವು ಸರ್ಕಲ್ ಮಾರಮ್ಮಂಗೆ ಹೋದ್ವಿ. ನನಗೆ ಸ್ವಲ್ಪ ಈ ಪಬ್ಲಿಕಲ್ಲೆಲ್ಲ ವೀಡಿಯೋ ಇಟ್ಕೊಂಡು ಮಾತಾಡೋಕ್ಕೆ ಸ್ವಲ್ಪ ಅನ್ಕಂಫರ್ಟೇಬಲ್ ಆಗುತ್ತೆ. ಸೊ ನಾನು ಹಾಗೆ ಒಂದು ವೀಡಿಯೋ ಮಾಡಿದೆ. ನಾನು ಆ್ಯಕ್ಚುಲಿ ಮಲ್ಲೇಶ್ವರಮಲ್ಲಿ ತುಂಬ ದೇವಸ್ಥಾನಗಳನ್ನು, ಸರ್ಕಲ್ ಮಾರಮ್ಮ ನಾನು ಯಾವಾಗಲೂ ಎದುರಿಗೆ ಹೋದರೂ ಒಳಗೆ ಹೋಗಿರಲಿಲ್ಲ. ಬಟ್ ನಂಗೆ ಆ ಪ್ಲೇಸು ಒಂಥರ ಪಾಸಿಟಿವ್ ವೈಬ್, ದೇವಸ್ಥಾನ ಅಂದರೆ ಒಂದು ಪಾಸಿಟಿವ್ ವೈಬ್ ಅಲ್ವಾ? ಸೊ ಅದಾದಮೇಲೆ ಅಲ್ಲಿ ಪೂಜೆ ಮುಗಿಸ್ಕೊಂಡು ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಂತೂ ಯಪ್ಪ, ನಾನು ಹೇಳೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿತ್ತು. ನೆಕ್ಸ್ಟ್ ಆಬ್ವಿಯಸ್ಲಿ ನಂದಿ ತೀರ್ಥ. ಇಲ್ಲಿ ನೋಡಿ, ಸೈನ್ಸ್ನು ಮಿಗಿಲಾದ ಎಷ್ಟೋ ವಿಷಯಗಳಿರುತ್ತೆ ಅಂತ ನಮ್ಗೆ ಇಂಥ ದೇವಸ್ಥಾನಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಆ ಬಸವಣ್ಣನ ಬಾಯಿಂದ ಬರೋ ನೀರು ಯಾವತ್ತಿಗೂ ನಿಲ್ಲಲ್ಲ ಅಂತಾರೆ. ಬಟ್ ಅದು ಎಲ್ಲಿಂದ ಬರುತ್ತೆ, ಏನು ಯಾರಿಗೂ ಗೊತ್ತಿಲ್ಲ. ಮೇ ಬಿ ಎಲ್ಲರಿಗೂ ಗೊತ್ತಿರ್ಬೋದು ಇದ್ರ ಬಗ್ಗೆ. ಇದಾದಮೇಲೆ ಗಂಗಮ್ಮನ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ ಮುಗಿಸ್ಕೊಂಡು ನನ್ನ ಫೇವ್ರೆಟ್ ಪ್ಲೇಸ್ ಈಟ್ ರಾಜಾಗೆ ಹೋದ್ವಿ. ಈಟ್ ರಾಜ ಬಗ್ಗೆ ಎಲ್ರಿಗೂ ಗೊತ್ತಿರ್ಬೋದು. ನಾವು ಗಾವಾ ಚಿಲ್ಲಿ ಮತ್ತು ಗ್ರೇಪ್ ಜ್ಯೂಸ್ ಟ್ರೈ ಮಾಡಿದ್ವಿ. ಅಲ್ಲಿ ಬನಾನ ಗ್ರೇಪ್ ಜ್ಯೂಸ್ ಕುಡ್ಕೊಂಡು ನೆಕ್ಸ್ಟ್ ವೇಫಲ್ಸ್ ತಿಂದ್ವಿ. ವೇಫಲ್ಸ್ ತಿಂದಮೇಲೆ ತುಂಬ ಏನೂ ತಿನ್ನೋದಕ್ಕಾಗಲ್ಲ ಅಂತ ಅಲ್ಲೇ ಹತ್ರದಲ್ಲಿದ್ದ ಪಾಕಶಾಲೆಗೆ ಹೋಗಿ ಲೈಟಾಗಿ ಮಸಾಲೆ ದೋಸೆ, ಕಾಫಿ ಕುಡ್ಕೊಂಡು ಮನೆಗೆ ಹೋದ್ವಿ. ಪಾಕಶಾಲೆಲಂತೂ ಯಾವಾಗಲೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಇವತ್ತಿನ ದಿನ ಹೀಗಿತ್ತು ನಮ್ಮದು ಒಂದು ಸಂಜೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಹೆಚ್ಚಿಗೆ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ಬಟ್ ನಂಗೆ ಕಂಟೆಂಟ್ ಇಲ್ಲದೆ ಹಾಕೋದಕ್ಕಾಗಲ್ಲ. So sorry.